ಹೆಲೋ ಎವ್ರಿವನ್, ನಿಮ್ಮ ಹತ್ರ ಏನಾದರೂ ರೇಷನ್ ಕಾರ್ಡ್ ಇದೆಯಾ? ಹಾಗಂದರೆ ಈ ಒಂದು ಜನವರಿ ಎರಡು ಸಾವಿರದ ಇಪ್ಪತ್ತ ಐದು ಹೊಸ ವರ್ಷ ಏನು ಬರ್ತಾ ಇದೆ ಅಲ್ವಾ, ಎರಡು ಸಾವಿರದ ಇಪ್ಪತ್ತ ಐದರಿಂದ ಎರಡು ಸಾವಿರದ ಇಪ್ಪತ್ತ ಎಂಟರವರೆಗೂ ಕೂಡ ಪ್ರತಿ ತಿಂಗಳು ಕೂಡ ನೀವು ಒಂದು ಸಾವಿರ ರೂಪಾಯಿಗಳನ್ನು ಪಡಿಬಹುದು. ಹಾಗಾದರೆ ಯಾವ ಥರ ಪಡಿಬಹುದು? ರೇಷನ್ ಕಾರ್ಡ್ ಇದ್ದರೆ ಸಾಕಾ? ಏನಾದರೂ ಮಾಡಿಸ್ಬೇಕಾ? ಅರ್ಜಿ ಹೇಗೆ ಹಾಕಬೇಕು? ಏನೇನೆಲ್ಲ ಅರ್ಹತೆ ಇರಬೇಕು ಅನ್ನೋ ಅಂಥದ್ದನ್ನು ಕಂಪ್ಲೀಟಾಗಿ ನಾನು ಈ ಒಂದು ವಿಡಿಯೋದೊಳಗಡೆ ಡೀಟೇಲ್ ಆಗಿ ಹೇಳ್ತೀನಿ. ಹಾಗಾಗಿ ಯಾರು ಕೂಡ ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದಲೇ ಈ ಒಂದು ವಿಡಿಯೋನ ನೋಡಿ. ಯಾಕೆ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಯಾಕೆಂದರೆ ತುಂಬ ಅಂದರೆ ತುಂಬಾ ಬೇಗ ಈ ಒಂದು ಅಪ್ಡೇಟನ್ನು ನಿಮಗೆ ತಿಳಿಸ್ತಾ ಇರೋವಂಥದ್ದು. ಯಾಕೆ ಅಂತಂದರೆ ಇನ್ನೂ ಎರಡು ಸಾವಿರದ ಇಪ್ಪತ್ತ ಐದು ಈ ಒಂದು ಹೊಸ ವರ್ಷ ಏನಿದೆ ಅಲ್ವಾ, ಆವಾಗಲೇ ಇದು ಜಾರಿಗೆ ಬರೋ ಅಂಥದ್ದು. ಹಾಗಾಗಿ ತುಂಬಾ ಬೇಗ ನಾನು ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರು ಕೂಡ ಎಲ್ಲಿ ಕೂಡ ಸ್ಕಿಪ್ ಮಾಡ್ದಲ್ಲೇ ನೋಡಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸೊ that ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ನಿಮ್ಮ ಬಳಿ ಶೇರ್ ಮಾಡ್ಕೊಳ್ಳೋದಕ್ಕೆ ನಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತೀನಿ. ಸರಿ, ನಾ ತಡ ಮಾಡ್ದಲೇ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಬಿಡ್ತೀನಿ. ಹೌದು ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ ಐದು ಜನವರಿಯಿಂದ ಪ್ರತಿ ತಿಂಗಳು ಕೂಡ ಒಂದು ಸಾವಿರ ರೂಪಾಯಿ ಅನ್ನುವಂಥದ್ದು ಸಿಗುತ್ತೆ. ಕೇವಲ ನಿಮ್ಮ ಬಳಿ ಒಂದು ರೇಷನ್ ಕಾರ್ಡ್ ಇದ್ದರೆ ಸಾಕು. ಇದಕ್ಕೇನು ಎಸ್ ಸಿ ಆಗಿರ್ಬೇಕಾ, ಎಸ್ ಟಿ ಆಗಿರ್ಬೇಕಾ, ಈ ಥರ ಏನೂ ಇಲ್ಲ. ಪ್ರತಿಯೊಬ್ಬರಿಗೂ ರೇಷನ್ ಕಾರ್ಡ್ ಇದೆಯಾ, ಹಾಗಾದರೆ ಕಂಪಲ್ಸರಿಯಾಗಿ ಒಂದು ಸಾವಿರ ರೂಪಾಯಿ ಅನ್ನುವಂಥದ್ದು ನಿಮಗೆ ಸಿಗುತ್ತೆ. ಯಾಕೆಂದರೆ ಎಷ್ಟೊಂದು ಜನಕ್ಕೆ ಡೌಟ್ ಇರುತ್ತೆ, ಓಕೆ ಎಸ್ ಸಿ ಅವರಿಗೆ ಕೊಡ್ತಾರೆ, ಎಸ್ ಟಿ ಅವರಿಗೆ ಕೊಡ್ತಾರೆ ಅನ್ನುವಂಥದ್ದು. ಬಟ್ ಇಲ್ಲ, ಎಲ್ರಿಗೂ ಕೂಡ ಇವಾಗ ಆಗಲೇ ಗೃಹಲಕ್ಷ್ಮಿ ಹಣ ಅನ್ನುವಂಥದ್ದು ಬರ್ತಾ ಇದೆ ಅಲ್ವಾ, ಅದೇ ರೀತಿಯಾಗಿ ಅದ್ರ ಜೊತೆಗೆ ಇನ್ನೂ ಒಂದು ಸಾವಿರ ರೂಪಾಯಿ ಹೆಚ್ಚಾಗಿ ಪಡ್ಕೊಳ್ಬಹುದು. ಅದು ಕೂಡ ಕೇವಲ ಕರ್ನಾಟಕದವರಿಗೆ ಮಾತ್ರ ಅಲ್ಲ, ಇದು ಕರ್ನಾಟಕ ರಾಜ್ಯದ ಒಂದು ಯೋಜನೆ ಅನ್ನುವಂಥದ್ದಲ್ಲ, ಕೇಂದ್ರ ಸರ್ಕಾರದ್ದು, ಭಾರತದ ಒಂದು ಯೋಜನೆ ಆಗಿರುವಂಥದ್ದು. ಹಾಗಾಗಿ ಆ ಹಣ ಅನ್ನುವಂಥದ್ದು ಒಂದು ಸಾವಿರ ರೂಪಾಯಿ ಅನ್ನುವಂಥದ್ದು ಪ್ರತಿ ತಿಂಗಳು ಕೂಡ ಸಿಗುತ್ತೆ. ಅದು ಕೂಡ ಎರಡು ಸಾವಿರದ ಇಪ್ಪತ್ತ ಐದರಿಂದ ಎರಡು ಸಾವಿರದ ಇಪ್ಪತ್ತ ಎಂಟರವರೆಗೂ ಕೂಡ ಸಿಗುವಂಥದ್ದು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ. ಹಾಗಾದರೆ ನೀವೇನು ಅರ್ಜಿ ಹಾಕ್ಬೇಕಾ, ಇಲ್ಲಾಂದರೆ ಏನು ಮಾಡಬೇಕು, ಅರ್ಹತೆಗಳು ಕೂಡ ಇದ್ದಾವೆ, ಎಲ್ಲವನ್ನ ಕೂಡ ಹೇಳ್ತೇನೆ. ಅದಕ್ಕೂ ಮುಂಚೆ ಏನಕ್ಕೆ ಇದನ್ನು ಮಾಡ್ತಿದ್ದಾರೆ ಅಂದರೆ, ಎರಡು ಸಾವಿರದ ಇಪ್ಪತ್ತ ಐದರಿಂದ ಈ ಒಂದು ರೇಷನ್ನಲ್ಲಿ ಒಂದು ನಿಯಮಗಳನ್ನು ಅಂಥದ್ದು, ರೇಷನ್ ವ್ಯವಸ್ಥೆಯಲ್ಲಿ ನಿಯಮಗಳು ಬದಲಾವಣೆ ಆಗ್ತಾ ಇದ್ದಾವೆ. ಈ ಒಂದು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯ ಒಂದು ಅಡಿಯೊಳಗಡೆ ಎಂಟುನೂರು ಮಿಲಿಯನ್ ಅದಕ್ಕಿಂತ ಹೆಚ್ಚಿನ ಜನರಿಗೆ ಈ ಒಂದು ಆಹಾರ ಭದ್ರತೆಯನ್ನ ಖಚಿತಪಡಿಸಬೇಕು. ಅಂದರೆ ಅನಾನುಕೂಲದಲ್ಲಿ ಇರುವಂಥವ್ರು, ಆ ಒಂದು ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನು ಜಾರಿಗೆ ಮಾಡ್ತಾ ಇರುವಂಥದ್ದು, ಜಾರಿಗೆ ತರುವಂಥದ್ದು. ಅಂದರೆ ಈ ಒಂದು ರೇಷನ್ ಏನು ಕೊಡ್ತಾರೆ ಅಲ್ವಾ, ಅದರ ಜೊತೆಗೆ ಒಂದು ಸಾವಿರ ರೂಪಾಯಿ ಅನ್ನುವಂಥದ್ದು ಸಿಗುತ್ತೆ. ಹಾಗಾದರೆ ಅದು ಯಾವ ರೀತಿ ಸಿಗುತ್ತೆ? ನಿಮ್ಮ ಒಂದು ಖಾತೆಗೆ ಒಂದು ಸಾವಿರ ರೂಪಾಯಿ ಅನ್ನುವಂಥದ್ದು ಸಿಗುತ್ತಾ, ಅಥವಾ ದಿನಸಿಯಲ್ಲಿ ಏನಾದರೂ ಕೊಡ್ತಾರಾ, ಇಲ್ಲ ಏನಾದರೂ ವಸ್ತು ರೂಪದಲ್ಲಿ ಕೊಡ್ತಾರಾ, ಎಲ್ಲ ಕೂಡ ಹೇಳ್ತೀನಿ. ಅದಕ್ಕೂ ಮುಂಚೆ ಹೆಂಗೆ ಅಂತಂದರೆ ರೇಷನ್ ಕಾರ್ಡ್ ಇರುತ್ತೆ ಅಲ್ವಾ, ರೇಷನ್ ಕಾರ್ಡ್ಗೆ ಇದೊಂದು ಆಗಿದ್ರೆ ನಿಮಗೆ ಒಂದು ಸಾವಿರ ರೂಪಾಯಿ ಅನ್ನುವಂಥದ್ದು ಸಿಗುತ್ತೆ. ಅರ್ಜಿ ಹಾಕುವಂಥದ್ದಲ್ಲ. ಹೆಂಗೆ ಅಂತ ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಕೆ ವೈ ಸಿ ಅನ್ನುವಂಥದ್ದು ಆಗಿರಬೇಕು, ಮಾಡಿಸಿರ್ಬೇಕು. ಅಂದರೆ ಸಿಂಪಲ್ಲು, ನಿಮ್ಮ ಒಂದು ರೇಷನ್ ಕಾರ್ಡ್ ಏನಿದೆ ಅಲ್ವಾ, ಅದು ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರಬೇಕು. ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡನ್ನು ತಗೊಂಡ್ರೆ ಅದರಲ್ಲಿ ಯಾರ್ಯಾರೆಲ್ಲ ಇರ್ತಾರೆ ಅಲ್ವಾ ಕುಟುಂಬಸ್ಥರು, ಅವರದೆಲ್ಲ ಆಧಾರ್ ಕಾರ್ಡ್ಗಳು ಕೂಡ ಲಿಂಕ್ ಆಗಿರಬೇಕು. ಆವಾಗ ಈ ಒಂದು ಕೆ ವೈ ಸಿ ಮಾಡಿಸ್ದಂಗೆ ಆಗಿರುತ್ತೆ. ಆವಾಗ ಏನಾಗುತ್ತೆ, ನಿಮಗೆ ಈ ಒಂದು ಒಂದು ಸಾವಿರ ರೂಪಾಯಿ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ ಪ್ರತಿ ತಿಂಗಳು ಕೂಡ. ಅದಾದ ನಂತರ ನೋಡಿ, ಈ ಒಂದು ಕೆ ವೈ ಸಿಯನ್ನು ಮಾಡಿಸಿದ್ರೆ ಏನು ಉಪಯೋಗ ಅಂತ ಅಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡಲ್ಲ, ಅಂದರೆ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿರ್ತೀರಲ್ವ ರೇಷನ್ ಕಾರ್ಡು, ಆ ರೇಷನ್ ಕಾರ್ಡ್ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಕೂಡ ರದ್ದಾಗೋದಿಲ್ಲ. ಮತ್ತು ಅನೇಕ ಯೋಜನೆಗಳಿದ್ದಾವೆ, ಆ ಅನೇಕ ಯೋಜನೆಗಳು ಕೂಡ ನಿಮಗೆ ಸಿಗ್ತವೆ ಅಂತಲೇ ಹೇಳ್ಬೋದು. ಹಾಗಾದರೆ ರೇಷನ್ ಕಾರ್ಡ್ ಇದ್ದರೆ ಸಾಕಾ, ಇನ್ನೇನಾದರೂ ಅರ್ಹತೆಗಳಿರ್ಬೇಕಾ ಅಂತ ಅಂದರೆ ಅರ್ಹತೆ ಇರುತ್ತೆ. ಏನು ಅಂತ ಅಂದರೆ ಒಂದು ಚಿಕ್ಕ ಪುಟ್ಟದಾಗಿ ಇರುವಂಥದ್ದು ಅಷ್ಟೇ. ಅಂದರೆ ನಗರವಾಸಿಗಳಿಗೂ ಕೂಡ ಇದೆ, ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡುವಂಥವ್ರಿಗೂ ಕೂಡ ಇರುವಂಥದ್ದು. ಏನು ಅಂತಂದರೆ ನಗರ ಪ್ರದೇಶದಲ್ಲಿ ವಾಸ ಮಾಡುವಂಥದ್ದು, ನಗರವಾಸಿಗಳು ಯಾರಾಗಿರ್ತಾರೆ ಅವರ ಒಂದು ವಾರ್ಷಿಕ ಆದಾಯ ಅನ್ನುವಂಥದ್ದು ಮೂರು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಅಂದರೆ ವಾರ್ಷಿಕ ಆದಾಯ ಮಿತಿ ಅಂತ ಹೇಳ್ತೇವೆ, ಸರಿನಾ? ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಯಾರಿರ್ತಾರೆ ಗ್ರಾಮೀಣ ವಾಸಿಗಳು, ಅವರಿಗೆ ಈ ಒಂದು ವಾರ್ಷಿಕ ಆದಾಯ ಅನ್ನುವಂಥದ್ದು ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಈ ಥರ ಇತ್ತು ಅಂತ ಅಂದರೆ ಒಂದು ವ್ಯಾಲಿಡ್ ರೇಷನ್ ಕಾರ್ಡನ್ನು ಹೊಂದಿದ್ದೀರಾ ಅಂತಂದರೆ ಪ್ರತಿ ತಿಂಗಳು ಕೂಡ ಒಂದು ಸಾವಿರ ರೂಪಾಯಿ ಸಿಗುತ್ತೆ. ಅದಾದಮೇಲೆ ಇನ್ನೊಂದು ಚಿಕ್ಕದೊಂದು ಇದೆ, ಏನು ಅಂತ ಅಂದರೆ ನೂರು ಚದರ ಒಂದು ಮನೆ ಆಗಿರಬಹುದು, ಅಥವಾ ಆಸ್ತಿ ಇದ್ರದ್ದು ಏನೋ ಒಂದು ಹೊಂದಿರೋ ಅಂಥದ್ದು, ಅಥವಾ ನಾಲ್ಕು ಚಕ್ರದ ವಾಹನ ಅಂದರೆ ಫೋರ್ ವೀಲರ್ ಏನಾದರೂ ವೆಹಿಕಲ್ ಇತ್ತು ಅಂತ ಅಂದರೆ ಅಂದರೆ ಇದಕ್ಕೆ ಅರ್ಹರಾಗಿರೋದಿಲ್ಲ ಈ ಒಂದು ಒಂದು ಸಾವಿರ ರೂಪಾಯಿಗಳನ್ನು ಪಡೆಯೋದಿಕ್ಕೆ, ಸರಿನಾ? ಇಷ್ಟೆಲ್ಲ ಕೂಡ ಅರ್ಹತೆಗಳು ಆಗಿದ್ವು. ಸೊ ನೀವು ಕೂಡ ನೋಡಿ ಕೆ ವೈ ಸಿ ಆಗಿದೆಯಾ ಅಂತ ನೋಡ್ಕೊಳ್ಳಿ. ಇದ್ರ ಅಂಡರ್ ಬರ್ತೀರಾ ಅಂತ ಅಂದರೆ ಒಂದು ಸಾವಿರ ರೂಪಾಯಿ ಅನ್ನುವಂಥದ್ದು ಸಿಗುತ್ತೆ. ನೋಡಿ, ತುಂಬಾ ಬೇಗ ಇದ್ರ ಬಗ್ಗೆ ನಾನು ಅಪ್ಡೇಟನ್ನು ಮಾಡಿರೋ ಅಂಥದ್ದು. ಹಾಗಾಗಿ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ.
ಶೇರ್ ಮಾಡಿದ್ದೀರಾ ಅಂತಂದರೆ ರೇಷನ್ ಕಾರ್ಡ್ ಇರೋವಂಥವರಿಗೆ ಗೊತ್ತಾಗುತ್ತೆ. ಇಲ್ಲ ಅಂತ ಅಂದರೆ ಎಷ್ಟೊಂದು ಯೋಜನೆಗಳು ಈ ಥರ ಇರ್ತವೆ, ಆದರೆ ಸಾಮಾನ್ಯ ಜನರಿಗೇನು ಇವುಗಳ ಬಗ್ಗೆ ಗೊತ್ತಿರೋದಿಲ್ಲ, ತಿಳ್ಕೊಳ್ಳೋದಿಲ್ಲ. ಹಾಗಾಗಿ ಇದರಿಂದ ಹಿಂದೆ ಉಳಿದ್ಬಿಡ್ತಾರೆ. ಇಂತಹ ಒಂದು ಯೋಜನೆ ಅನ್ನುವಂಥದ್ದು ಅವರ ಕೈಗೆ ತಲುಪೋದಿಲ್ಲ ಅಂತಲೇ ಹೇಳ್ತೀನಿ, ಸರಿನಾ? ಮತ್ತು ಇನ್ನೂ ಏನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತೀನಿ. Thank you.